ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೆಲವೊಂದು ಸುಳ್ಳು ಸುದ್ದಿ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಾ ಇದೆ. ಅದೇನಪ್ಪ ಅಂದರೆ, ಭಾರತ್ ಬ್ರ್ಯಾಂಡ್ ಅಕ್ಕಿ ಭಾರತದಿಂದ ಬರ್ತಾ ಇರೋ ಅಕ್ಕಿನ 290 ರೂಪಾಯಿಗೆ ಸೇಲ್ ಮಾಡ್ತಾ ಇದ್ದಾರೆ ಅಂತ ಸುಳ್ಳು ಸುದ್ದಿನ ಹಬ್ಬಿಸಲಾಗಿದೆ. ಸೊ ಅದ್ರ ಬಗ್ಗೆ ಇವತ್ತು ನಾನು ನಿಮಗೆ ಮಾಹಿತಿ ಕೊಡ್ತಾ ಇದ್ದೀನಿ, ನೋಡ್ಕೊಬನ್ನಿ. ಭಾರತ್ ಬ್ರ್ಯಾಂಡ್ ಅಕ್ಕಿ ಎಲ್ಲಿ ಸಿಗ್ತಾ ಇದೆ? ಇದು 29 ರೂಪಾಯಿಗೆ ಸರ್ಕಾರದಿಂದ ನೇರವಾಗಿ ಜನಕ್ಕೆ ತಲುಪ್ತಾ ಇದೆ. ಸೊ ಕೆಲವೊಂದು ಗಾಡಿಗಳ ಮೂಲಕ ಈಗೆಲ್ಲ ಕಡೆ ತಲುಪಿಸ್ತಾ ಇದ್ದಾರೆ. ಹಾಗೂ ಇನ್ನು ಮುಂದೆ ಆನ್ಲೈನಲ್ಲಿ ಕೂಡ ನೀವು ಇದನ್ನು ಪರ್ಚೇಸ್ ಮಾಡ್ಬೋದು. ಈ ಅಕ್ಕಿಗಾಗಿ ಯಾವುದೇ ರೀತಿ ರೇಷನ್ ಕಾರ್ಡ್, ಆಧಾರ್ ಕಾರ್ಡ್ ಅಗತ್ಯವಿಲ್ಲ. ಫೋನ್ ನಂಬರ್ ಬೇಕಾಗುತ್ತೆ. ಒಬ್ರಿಗೆ ಒಂದು ಫೋನ್ ನಂಬರಲ್ಲಿ 5ರಿಂದ 10 kg ಅಕ್ಕಿನ ಪಡೆಯಬಹುದು. ಸೊ ಸದ್ಯಕ್ಕೆ ರಿಲಯನ್ಸ್ ಮಾರ್ಟಲ್ಲಿ ಈ ಅಕ್ಕಿ ಲಭ್ಯವಿರುತ್ತೆ. ನಿಮ್ಮ ಏರಿಯಾದಲ್ಲಿ ಲಭ್ಯವಿದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ. ನಮ್ಮ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.